ನಾವು ಏನು ಹಿಂದಿ ಹೇರಿಕೆಯ ವಿರೋಧಿ ವಿಚಾರಕ್ಕೆ ಒಂದು ಆಗ್ರಹ ಪತ್ರವನ್ನು ಕೊಟ್ಟಿದ್ವಿ. ಆ ಬ್ಯಾಂಕಿನ ಅಧಿಕಾರಿಗಳು ತಾವೆಲ್ಲರೂ ಏನಿದ್ರಿ, ಬರೀ ಬಹಳ ಮುಖ್ಯವಾದವರು ನಾವು ಒಂದು ಐದಾರು ಜನ ಹೋಗಿದ್ವಿ. ಉಳಿದವ್ರಿಗೆ ಇವ್ರ ಮಾತುಗಳನ್ನು ಹೇಳೋದಕ್ಕೆ ಬಂದಿದ್ದಾರೆ. ದಯಮಾಡಿ ಅವರ ವಿಚಾರವನ್ನು ಹೇಳಬೇಕು ಅಂತ ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಈಗ ಕರ್ನಾಟಕದಲ್ಲಿ ಹಿಂದಿಯನ್ನ ಬಲವಂತವಾಗಿ ಹೇರ್ತಕ್ಕಂಥ ಯಾವುದೇ ಕ್ರಮಗಳನ್ನ ನಾವೇನು ತಗೋತಾ ಇಲ್ಲ. ಸರ್ಕಾರದ ಒಂದು ಇದ್ರ ಮೂಲಕ ದ್ವಿಭಾಷಾ ಸೂತ್ರದ ಮೂಲಕ ನಾವು ಮಾಡ್ತಾ ಇದ್ದೀವಿ. ಆದರೂ ನಮ್ಮ ನಾಯಕರುಗಳಾದಂಥ ಕೊಡಿಹಳ್ಳಿ ಚಂದ್ರಶೇಖರ್ ಅವರು, ದಾರಾ ಗೋವಿಂದ್ ಅವರು, ಮಾರುತೀಶ್ ಅವರು ಮತ್ತು ರಾಧಾಕೃಷ್ಣ ಅವರು ಇವರೆಲ್ಲ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಏನಂತಂದ್ರೆ, ಕನ್ನಡ ಬಳಕೆಯನ್ನು ವ್ಯಾಪಕವಾಗಿ ನಾವು ಹೆಚ್ಚಿಸಬೇಕು, ಯಾವುದೇ ಚಲನ್ಗಳಲ್ಲಾಗಲಿ ಅಥವಾ ATMಗಳಲ್ಲಾಗಲಿ ಕನ್ನಡದ ಬಳಕೆ ಬರಬೇಕು, ಆಮೇಲೆ ಕನ್ನಡಿಗರನ್ನ ಹೆಚ್ಚಾಗಿ ಬ್ಯಾಂಕ್ಗಳಲ್ಲಿ ನೇಮಿಸಬೇಕು, ಅದರಿಂದ ಕನ್ನಡಿಗರಿಗೆ ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವರ ಮನವಿಯನ್ನು ನಾವು ಸಂಪೂರ್ಣವಾಗಿ ಸಹಮತಿಯಿಂದ ಅದನ್ನ ಸ್ವೀಕರಿಸಿದ್ದೀವಿ. ಅದನ್ನ ಎಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಜಾಗಗಳಿಗೆ ನಮ್ಮ ಹಿರಿಯ ಮೇಲಾಧಿಕಾರಿಗಳಿಗೆ ಅದನ್ನ ನಾವು ತಲುಪಿಸೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಕನ್ನಡವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ತಾವು ಸಹಕರಿಸ್ತೀವಿ ಅಂತ ಈ ಮೂಲಕ ಎಲ್ರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು. ಹಿಂದಿ ವಿರೋಧಿ ಒಕ್ಕೂಟ ಜಯವಾಗಲಿ! ಹಿಂದಿ ಹೇರಿಕೆಯನ್ನ ವಿರೋಧಿಸುತ್ತೇವೆ. ಧನ್ಯವಾದಗಳು.